ಏನಿದು ಅಂದರೆ, ಅನ್ನ ಅಂತಕ್ಕಂಥದ್ದನ್ನು ನಾವು ಯಾವತ್ತು ತಿರಸ್ಕಾರ ಮಾಡಿ ಮನಸ್ಸಲ್ಲದ ಮನಸ್ಸಲ್ಲಿ ಬಳಸ್ತೀವೋ ಅಲ್ಲಿ ಮನೋರೋಗ ಪ್ರಾಪ್ತಿಯಾಗತ್ತೆ. ಈ ಮನೋರೋಗ ಪ್ರಾಪ್ತಿ ಆದಾಗ ನೆಮ್ಮದಿ ಯಾವುದೇ ಕಾರಣಕ್ಕೂ ಇರೋಕ್ಕಾಗಲ್ಲ. ಇದು ಫಂಕ್ಷನಲ್ ಮಾಡ್ತಕ್ಕಂತಹ ಒಂದು ವಿಚಾರದಲ್ಲಿ ಸಣ್ಣದಾಗಿ ಇನ್ನೊಂದು ಚೂರು ಹೇಳಿಬಿಟ್ರೆ, ನಿಂತ್ಕೊಂಡು ಎಡಗೈಲಿ ಹಿಡ್ಕೊಂಡು ತಿನ್ನೋದು, ಬಫೆ ಅಂತಾರಲ್ಲ ಅದನ್ನ, ಹಾಂ, ಎಡಗೈಲಿ ಹಿಡ್ಕೊಂಡು ತಿನ್ನೋದು, ಶೂ ಹಾಕ್ಕೊಂಡು ಚಪ್ಪಲಿ ಹಾಕ್ಕೊಂಡು ತಿನ್ನೋದು.
ಹೌದು ಹೌದು.
ಅಲ್ಲ, ಮದುವೆಗೆ ಬಂದವರಿಗೆಲ್ಲ ನಾವು ಹಂಗೆಲ್ಲ ಹೇಳೋಕ್ಕಾಗತ್ತಾ ಅಂತ ನಾವು ಅನ್ಕೋತೀವಿ. ಯಾಕೆ ಮಾಡ್ತೀರ ಅದನ್ನು? ಅಂದರೆ ನಾವು ಕಂಡೀಷನ್ ಹಾಕ್ತಾ ಇಲ್ಲ, ನಾವೆಲ್ಲಿ ತಪ್ತಾ ಇದ್ದೀವಿ ಅನ್ನೋ ಉದ್ದೇಶ ಕೇಳ್ತಾ ಇದ್ದೀನಿ. ಮದುವೆ ಮಾಡಿ ಮುಂದೆ ಒಳ್ಳೆ ರೀತಿ ಬದುಕಬೇಕು ಅಂತ ಮದುವೆ ಮಾಡೋ ನಾವು ಈ ರೀತಿ ವ್ಯರ್ಥವಾದ ರೀತಿಯಲ್ಲಿ ಮಾಡಿದಾಗ ಆ ಹೆಣ್ಣು ಗಂಡಿಗೆ ಏನೆಲ್ಲ ಸಿಕ್ಕತ್ತೆ ಅನ್ನೋದು ಯಾಕೆ ಯೋಚನೆ ಮಾಡಬಾರ್ದು ಅಂತಕ್ಕಂಥ ಒಂದು ವಿಷಯ. ಇದು ಮದುವೆ ವಿಷಯ ಆಯಿತು. ಮನೆಯಲ್ಲಿ ನಾವು ಮಾಡ್ತಕ್ಕಂತಹ ತಗೊಳ್ತಕ್ಕಂತಹ ಊಟ ಸೇವನೆ ಮಾಡ್ತೀವಿ ಆಹಾರವನ್ನು ಮಕ್ಕಳಿಗೆ ಮೊದಲನೇದಾಗಿ ಮಕ್ಕಳು ಅಭಿವೃದ್ಧಿ ಆಗಲಿ, ಆರೋಗ್ಯವಂತರಾಗಲಿ, ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ ಪ್ರತಿ ತಂದೆ ತಾಯಿ ಕಷ್ಟಪಡ್ತಾರೆ, ಹೌದಮ್ಮ?
ಹ್ಞೂ ಹೌದು.
ಆದರೆ ತಂದೆ ತಾಯಿ ಮೊದಲು ಕಲಿಸ್ಬೇಕಾಗಿರೋದು ತಾವು ತಿನ್ನಿಸದೆ ಮಗುವೇ ತಿನ್ನಬೇಕು. ಆ ರೀತಿ ಮೂರು ವರ್ಷಕ್ಕೆ ಪ್ರಾರಂಭ ಮಾಡಬೇಕು.
ಹ್ಞೂ
ನಾವೇನು ಮಾಡ್ತೀವಿ, ಮಗು ತಿನ್ನಲ್ಲ ಅಂದ್ಬಿಟ್ಟು ಬೋಲ್ಗೆ ಹಾಕ್ಕೊಂಡು ಬಾಯಿಗೆ ಹಾಕ್ತೀವಿ.
ಹೌದು.
ಅದಕ್ಕೆ ಮಗುಗೆ ಊಟ ಎಷ್ಟು ಬೇಕು ಅಂತ ಮಗುಗೆ ಗೊತ್ತಿಲ್ಲ.
ಹ್ಞೂ
ನಾವು ಬೋಲ್ ಖಾಲಿ ಆಗೋವರೆಗೂ ನಾವು ಬಿಡಲ್ಲ, ಹೌದಾ? ಆರೋಗ್ಯ ಹಾಳಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹೌದು.
ಇವ್ರ ಉದ್ದೇಶ ಏನು? ಮಗು ದಪ್ಪಾಗಲಿ, ಮಗು ಚೆನ್ನಾಗಿರಲಿ, ಮಗು ಶಕ್ತಿ ಬರಲಿ.
ಹ್ಞೂ
ಹೇಗಾಗತ್ತಿದು? ಅಲ್ಲಿಂದ ಶುರುವಾಗತ್ತೆ. ಮುದ್ದಿನಿಂದ ಊಟ ತಿನ್ನಿಸೋದು, ಅವರೇ ತುರ್ಕೋದು, ಅವರೇ ಇದು ಮಾಡೋದು, ಏನೋ ಮಾಡ್ತಾರೆ, ಚಂದಮಾಮನ್ ತೋರಿಸೋದು, ಇನ್ನೊಂದು ತೋರಿಸೋದು, ಇನ್ನೊಂದು ತೋರಿಸೋದು. ಹೊಟ್ಟೆ ಹಸುವೇ ಇಲ್ಲ ಅಂದ ಮೇಲೆ ಇವ್ರು ಬಲವಂತಕ್ಕೆ ಮಗುವಿಗೆ ಊಟ ಕೊಟ್ಟರೆ ಮಗು ಏನಾಗಬೇಕು?
ಅನಾರೋಗ್ಯದಿಂದ ಬಳಲುತ್ತೆ.
ಅಜೀರ್ಣವಾಗಿ ಮಗು ತಗಲಾಕೊಳ್ಳುತ್ತೆ.
ಹೌದು.
ಅದಕ್ಕೆ ಪದೇ ಪದೇ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ.
ಹೌದು.
ಕರ್ಕೊಂಡೋಗಿ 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 ಶಾಪಿಗೆ ತೋರಿಸ್ತಾ ಇರ್ತಾರೆ. ಇದಕ್ಕೆ ಕಾರಣ ಅಂತೂ ನಾವು ತಿಳ್ಕೊಂಡಿಲ್ಲ. ಮತ್ತೆ ಶಾಪಿಗೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಮಾರನೇ ಬೆಳಗ್ಗೆ ಅದನ್ನೇ ಮಾಡ್ತಾರೆ ಅಂತ ನಮ್ಗೆ ಅರಿವು ಆಗ್ಬೇಕಾ ಬೇಡಮ್ಮ?
ಹೌದು, ಆಗಬೇಕು.
ಸೊ ಯಾವಾಗ ಆಗತ್ತೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡಾಗ ಗೊತ್ತಾಗತ್ತೆ. ಮಕ್ಕಳನ್ನು ದಷ್ಟಪುಷ್ಟವಾಗಿ ಸಾಕಬೇಕು ಅಂದರೆ ಊಟನೇ ಮುಖ್ಯ ಅಲ್ಲ. ಅದಕ್ಕೆ ನಾವು ಊಟ ಅಂತಕ್ಕಂಥದ್ದನ್ನು ಏನು ಅಂತ ತಿಳ್ಕೊಂಡು ನಾವು ಬಳಸಬೇಕು, ಮಕ್ಕಳಿಗೂ ಕಲಿಸ್ಬೇಕು. ಇದು ನಾವು ಮಾಡ್ತಕ್ಕಂಥದ್ದು ಮಕ್ಕಳಿಗೆ ಮೊದಲನೇ ಅನ್ನಯಜ್ಞ ಸಂಸ್ಕಾರ. ಇದಕ್ಕೆ ದ್ವಿಜ ಅಂತಾರೆ. ಮಗು ತಾಯಿ ಹೊಟ್ಟೆಯಲ್ಲಿ ಒಟ್ ಹುಟ್ಟಿದ್ದು ಒಂದು ಭಾಗ, ಎರಡನೇದು ಮಗುವಿಗೆ ಸಂಸ್ಕಾರ ಕಲಿಸ್ತಕ್ಕಂಥದ್ದು ಎರಡನೇದು. ಈ ಎರಡೂ ಸ್ಥಿತಿಯಲ್ಲಿ ಹೆಣ್ಣಿಗೆ ಮೂರು ಸ್ಥಿತಿ ಆಗತ್ತೆ, ಗಂಡಿಗೆ ಎರಡು ಸ್ಥಿತಿ ಆಗತ್ತೆ. ಅಂದರೆ ಸಂಸ್ಕಾರ ಅಂತಕ್ಕಂಥದ್ದು ಹೇಗೆ ನಡ್ಕೋಬೇಕು ಅಂತಕ್ಕಂಥ ಬುದ್ಧಿ ಹೇಳೋದಲ್ಲ, ಎಂಥ ಕಾನ್ವೆಂಟ್ಗೆ ಹಾಕಬೇಕು ಅಂತ ಪ್ರಶ್ನೆ ಅಲ್ಲ. ಮಗುವಿಗೆ ಊಟ ಮಾಡುವ ಕ್ರಮವನ್ನು ನಾವು ಯಾವಾಗ ಮಗುವಿಗೆ ಮೂರು ವರ್ಷದಿಂದ ಶುರು ಆಗತ್ತೋ ಏಳು ವರ್ಷಕ್ಕೆ ಆ ಮಗು ನಾನು ಊಟ ಹೇಗೆ ಮಾಡಬೇಕು ಅನ್ನೋದು ಕಲ್ತ್ಕೊಂಡ್ರೆ ಎಪ್ಪತ್ತು ವರ್ಷದವರೆಗೂ ಆ ಜೀವನದಲ್ಲಿ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಬದುಕ್ತಾರೆ, ಎಪ್ಪತ್ತು ವರ್ಷದವರೆಗೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.